ಬಿಗ್ ಬಾಸ್ ಸೀಸನ್ 12ರ ಗ್ರ್ಯಾಂಡ್ ಫಿನಾಲೆಗೆ ಕ್ಷಣಗಣನೆ ಆರಂಭವಾಗಿದೆ. ಹೀಗಿರುವಾಗ ಬಿಗ್ ಬಾಸ್ ವೇದಿಕೆಗೆ ಕಿಚ್ಚನ ಗ್ರ್ಯಾಂಡ್ ಎಂಟ್ರಿ ಕೂಡ ಆಗಿದೆ. ಹೌದು, ಕಲರ್ಸ್ ಕನ್ನಡ ಬಿಡುಗಡೆ ಮಾಡಿದ ಪ್ರೋಮೋದಲ್ಲಿ ಕಿಚ್ಚನ ಮಾಸ್ ಎಂಟ್ರಿ ಜೊತೆಗೆ ಅಶ್ವಿನಿಯ ವಿಚಾರದಲ್ಲಿ ಕಿಚ್ಚ ಕೆಂಡಾಮಂಡಲವಾಗಿದ್ದಾರೆ. ತಪ್ಪಾಗಿ ಆಡಿರೋ ಮಾತಿಗೆ ಬುದ್ಧಿ ಕಲಿಸದೆ ಬಿಡಲ್ಲ, ಒಳ್ಳೆ ಕೆಲಸ ಮಾಡಿದಾಗ ಕೈತಟ್ಟಿ ಚಪ್ಪಾಳೆಯನ್ನು ಕೊಡ್ತೀನಿ, ಎಲ್ಲಿದ್ದೀನಿ ಅನ್ನೋದನ್ನ ಮರೆತು ಬಾಯಿಗೆ ಬಂದಂಗೆ ಮಾತನಾಡಿದವರಿಗೆ ಚೂರು ತಲೆ ಮೇಲೆ ತಟ್ಟಿ ಬುದ್ಧಿಯನ್ನು ಹೇಳಬೇಕಾಗುತ್ತೆ. ಕಿಚ್ಚನ ಈ ಹೇಳಿಕೆಗೆ ಕಕ್ಕಾಬಿಕ್ಕಿಯಾದ ಅಶ್ವಿನಿ ಗೌಡ ಹಾಗೂ ಜಾನ್ವಿ ಕಣ್ಣೀರಿಟ್ಟಿದ್ದಾರೆ. ಗೆಜ್ಜೆಯ ವಿಚಾರವಾಗಿ ಎಲ್ಲರ ಮುಂದೆ ಲೈವ್ ವಿಡಿಯೋ ತೋರಿಸಿ ಇಬ್ಬರ ಮುಖವಾಡವನ್ನು ಕಿಚ್ಚ ಬಯಲು ಮಾಡಿದ್ದಾರೆ. ಕಿಚ್ಚನ ಈ ಪಂಚಾಯಿತಿಗಾಗಿ ಲಕ್ಷಾಂತರ ಜನರು ಕಾಯ್ತಿದ್ದಾರೆ. ರಕ್ಷಿತಾಳ ಮುಂದೆ ಗರ್ಜಿಸಿದವರೆಲ್ಲ ಈಗ ಕುನ್ನಿಗಳ ರೀತಿ ಬಾಲ ಮುದುರಿಕೊಳ್ತಿದ್ದಾರೆ. ಕಿಚ್ಚನ ಈ ಮಾತಿಗೆ ಇಡೀ ಕರ್ನಾಟಕವೇ ಸಾಕ್ಷಿಯಾಗಿದೆ. ಕೊನೆಗೂ ರಕ್ಷಿತಾಳಿಗೆ ಕಿಚ್ಚನಿಂದ ನ್ಯಾಯ ಸಿಕ್ಕಿದೆ. ಇನ್ನು ರಕ್ಷಿತಾಳ ಹತ್ರ ಮಾತಾಡೋಕೆ ಮೀಟರ್ ಬೇಕು. ಸ್ನೇಹಿತರೆ, ಈ ವಿಷಯದ ಬಗ್ಗೆ ನಿಮ್ಗೇನನ್ನಿಸ್ತದೆ ಕಮೆಂಟ್ ಮಾಡಿ.